ನಮಸ್ಕಾರ ಗೆಳೆಯರೇ, ಏಕಮುಖ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ನಾನು ಸುನಿಲ್ ರಾಘವೇಂದ್ರ ರಾವ್, ಹವ್ಯಾಸಿ ಛಾಯಾಚಿತ್ರಗಾರ. ಈ ಫೋಟೋವನ್ನು ಸರೋವರದಲ್ಲಿ ಮಧ್ಯಾಹ್ನ ಸುಮಾರು ಒಂದು ಗಂಟೆಯ ಉರಿಯುತ್ತಿರುವ ಸೂರ್ಯನ ಬಿಸಿಲಿನ ಕೆಳಗೆ ತೆಗೆದುಕೊಳ್ಳಲಾಗಿದೆ. ಈ ಫೋಟೋ ಹಿಂದೆ ಒಂದು ಕತೆ ಇದೆ. ನಾನು ಪಕ್ಷಿಗಳನ್ನು ಹುಡುಕುತ್ತಾ ಸರೋವರದ ಸುತ್ತಲೂ ಪ್ರಯಾಣಿಸುತ್ತಿದ್ದಾಗ, ಕೆಲವು ಸಣ್ಣ ಹಕ್ಕಿಗಳು ನೆಲದ ಮೇಲೆ ನಡೆದು ಕೀಟಗಳನ್ನು ಹಿಡಿಯುವುದನ್ನು ನಾನು ಗಮನಿಸಿದೆ. ಸುಡು ಬೇಸಿಗೆಯಿಂದಾಗಿ ನೀರಿನ ಮಟ್ಟ ಗಣನೀಯವಾಗಿ ಕುಸಿದಿದ್ದು, ಕೆರೆ ಸಂಪೂರ್ಣ ಬರಿದಾಗಿದೆ. ಅಂತಿಮವಾಗಿ, ನಾನು ಕುಳಿತುಕೊಳ್ಳಲು ನಿರ್ಧರಿಸಿದೆ ಮತ್ತು ಈ ಪಕ್ಷಿಗಳನ್ನು ವೀಕ್ಷಿಸಲು ಪ್ರಾರಂಭಿಸಿದೆ ಮತ್ತು ಕೆಟ್ಟ ವಿಷಯವೆಂದರೆ ಸರೋವರದಲ್ಲಿ ಹಲವಾರು ಪ್ಲಾಸ್ಟಿಕ್ ವಸ್ತುಗಳು ಇದ್ದವು. ನಾನು ಈ ಪ್ಲಾಸ್ಟಿಕ್ ಕಪ್ ಮೇಲೆ ಕುಳಿತಿರುವ ಹಕ್ಕಿಯ ಚಿತ್ರವನ್ನು ಸೆರೆಹಿಡಿಯಲು ನಿರ್ಧರಿಸಿದೆ. ನಾನು ಈ ಚಿತ್ರವನ್ನು ಸ್ನ್ಯಾಪ್ ಮಾಡಲು ಸಾಧ್ಯವಾಗುವ ಮೊದಲು ನಾನು ಗಂಟೆಗಳ ಕಾಲ ಕಾಯುತ್ತಿದ್ದೆ. ಈ ಪ್ಲಾಸ್ಟಿಕ್ಗಳು ಸರೋವರದಲ್ಲಿ ಹೇಗೆ ಕೊನೆಗೊಂಡವು ಎಂದು ನನಗೆ ಖಚಿತವಿಲ್ಲ, ಆದರೆ ಪರಿಣಾಮಗಳು ತೀವ್ರವಾಗಿವೆ. ಮೀನು, ಪಕ್ಷಿಗಳು ಮತ್ತು ಆಮೆಗಳು ಆಹಾರಕ್ಕಾಗಿ ಪ್ಲಾಸ್ಟಿಕ್ ಅವಶೇಷಗಳನ್ನು ತಪ್ಪಾಗಿ ಹಾನಿಗೊಳಿಸುತ್ತವೆ, ಇದು ಹಸಿವು ಅಥವಾ ಆಂತರಿಕ ಗಾಯಗಳಿಗೆ ಕಾರಣವಾಗುತ್ತದೆ. ಪ್ಲಾಸ್ಟಿಕ್ ಅವರ ಜೀರ್ಣಾಂಗ ವ್ಯವಸ್ಥೆಯನ್ನು ನಿರ್ಬಂಧಿಸುತ್ತದೆ ಮತ್ತು ಸಾವಿಗೆ ಕಾರಣವಾಗಬಹುದು. ನೀರಿನ ಮಾಲಿನ್ಯ: ಪ್ಲಾಸ್ಟಿಕ್ಗಳು ನಿಧಾನವಾಗಿ ಕೊಳೆಯುತ್ತವೆ ಮತ್ತು ವಿಷಕಾರಿ ರಾಸಾಯನಿಕಗಳನ್ನು ನೀರಿನಲ್ಲಿ ಸೇರಿಕೊಳ್ಳುತ್ತವೆ. ಈ ಮಾಲಿನ್ಯಕಾರಕಗಳು ನಂತರ ಆಹಾರ ಸರಪಳಿಯೊಳಗೆ ನುಸುಳಬಹುದು, ಇದು ಮಾನವನ ಆರೋಗ್ಯಕ್ಕೆ ಅಪಾಯವನ್ನುಂಟುಮಾಡುತ್ತದೆ. ಪರಿಸರಕ್ಕೆ ಪ್ಲಾಸ್ಟಿಕ್ ಮಾಲಿನ್ಯವು ಜಲಸಸ್ಯಗಳನ್ನು ಕೊಲ್ಲುತ್ತದೆ, ಜಲಮಾರ್ಗಗಳನ್ನು ಮುಚ್ಚಿಹಾಕುತ್ತದೆ ಮತ್ತು ಮೀನು ಮತ್ತು ಇತರ ಜಾತಿಗಳಿಗೆ ಅಪಾಯವನ್ನುಂಟುಮಾಡುವ ಗೋಜಲಿನ ಅವ್ಯವಸ್ಥೆಗಳನ್ನು ಉಂಟುಮಾಡುತ್ತದೆ. ಮೈಕ್ರೋಪ್ಲಾಸ್ಟಿಕ್ಸ್: ಪ್ಲಾಸ್ಟಿಕ್ ಕಾಲಾನಂತರದಲ್ಲಿ ಕ್ಷೀಣಿಸುತ್ತದೆ, ಮೈಕ್ರೋಪ್ಲಾಸ್ಟಿಕ್ ಎಂದು ಕರೆಯಲ್ಪಡುವ ಸಣ್ಣ ಕಣಗಳನ್ನು ರೂಪಿಸುತ್ತದೆ. ಈ ಮೈಕ್ರೋಪ್ಲಾಸ್ಟಿಕ್ಗಳು ಬಹುತೇಕ ಅಗೋಚರವಾಗಿರುತ್ತವೆ ಮತ್ತು ಸಂಪೂರ್ಣ ನೀರು ಸರಬರಾಜನ್ನು ವಿಷಪೂರಿತಗೊಳಿಸಬಹುದು, ಇದು ಮಾನವನ ಆರೋಗ್ಯಕ್ಕೆ ಅಪಾಯವನ್ನುಂಟುಮಾಡುತ್ತದೆ. ಸೌಂದರ್ಯದ ಹಾನಿ: ಸರೋವರದ ಮೇಲ್ಮೈಯಲ್ಲಿ ತೇಲುತ್ತಿರುವ ಪ್ಲಾಸ್ಟಿಕ್ ತ್ಯಾಜ್ಯ ಅಥವಾ ದಡದಲ್ಲಿ ಕಸ ಹಾಕುವುದು ಕೊಳಕು, ನೈಸರ್ಗಿಕ ಸೌಂದರ್ಯವನ್ನು ಕೆಡಿಸುತ್ತದೆ. ಸಹಾಯ ಮಾಡಲು ನಾವು ಮಾಡಬಹುದಾದ ಕೆಲವು ವಿಷಯಗಳು ಇಲ್ಲಿವೆ. ಪ್ಲಾಸ್ಟಿಕ್ ತ್ಯಾಜ್ಯವನ್ನು ತೊಟ್ಟಿಗಳಲ್ಲಿ ಸರಿಯಾಗಿ ವಿಲೇವಾರಿ ಮಾಡಿ ಅಥವಾ ಸಾಧ್ಯವಾದಾಗ ಮರುಬಳಕೆ ಮಾಡಿ. ಏಕಬಳಕೆಯ ಪ್ಲಾಸ್ಟಿಕ್ಗಳನ್ನು ತಪ್ಪಿಸಿ ಮತ್ತು ಮರುಬಳಕೆ ಮಾಡಬಹುದಾದ ಪರ್ಯಾಯಗಳನ್ನು ಆರಿಸಿ. ಸರೋವರಗಳು ಮತ್ತು ಜಲಮಾರ್ಗಗಳಲ್ಲಿನ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಸ್ವಚ್ಛಗೊಳಿಸಲು ಕೆಲಸ ಮಾಡುವ ಬೆಂಬಲ ಸಂಸ್ಥೆಗಳು. ಗೆಳೆಯರೇ, ಕೊನೆಯದಾಗಿ ನನ್ನದೊಂದು ಮನವಿ. ಆದಷ್ಟು ಜಲಮೂಲಗಳಲ್ಲಿ ಪ್ಲಾಸ್ಟಿಕ್ ವಿಲೇವಾರಿಯನ್ನ ತಪ್ಪಿಸುವ, ಜಲಚರಗಳನ್ನು ಸಂರಕ್ಷಿಸುವ. ಧನ್ಯವಾದಗಳು.